ವೃತ್ತಿ ಪ್ರಾರಂಭ ಆಗಿದ್ದೆ ಈ ಒಂದು ಸಿನಿಮಾ ರಂಗದಿಂದಲೇ. ರಾಜಕಾರಣಿಕವಾಗಿ ರಾಜಕಾರಣಕ್ಕೆ ಅನಿವಾರ್ಯವಾಗಿ ಹೋಗಬೇಕಾದಂಥ ಪರಿಸ್ಥಿತಿನಲ್ಲಿ ನಾನು ಚಿತ್ರರಂಗದಿಂದ ಸ್ವಲ್ಪ ದೂರ ಇದ್ದರೂ ನನ್ನ ಮನಸ್ಸೆಲ್ಲ ಇಲ್ಲೇ ಇರುತ್ತೆ. ಆ್ಯಕ್ಚುಲಿ ನಿಮ್ಗೆ ಹೇಳ್ಬೇಕಂದ್ರೆ ನಾನು ಒಂದು ವಿಷಯ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೀನಿ. ಚಂದ್ರಚಕೋರಿ ಸಿನಿಮಾವನ್ನು ನಾನು ನಿರ್ಮಾಣ ಮಾಡಬೇಕು ಅಂತ ಹೊರಟಾಗ ನಾರಾಯಣ ಅವರು ಬಹುಶಃ ನಮ್ಮ ಚಿತ್ರದ ನಿರ್ದೇಶಕರೇನಿದ್ದಾರೆ, ಆದಿತ್ಯ ಅವರನ್ನು ಸಿನಿಮಾಗೆ ನಾಯಕನ ಮಾಡಬೇಕು ಅಂತ ಹೇಳಿ ತೀರ್ಮಾನ ಮೊದಲು ಮಾಡಿದ್ರು. ಆದರೆ ಬಹುಶಃ ರಾಜೇಂದ್ರ ಸಿಂಗ್ ಬಾಬು ಅವರು ನಮ್ಮ ಬ್ಯಾನರ್ನಲ್ಲೇ ಒಂದು ಚಿತ್ರ ಮಾಡ್ತಕ್ಕಂಥದ್ದಕ್ಕೆ ತೀರ್ಮಾನ ಮಾಡಿದ್ದೇವೆ. ಅದರಿಂದ ನಾವೇನು ಅವ್ರನ್ನ ಚಿತ್ರಕ್ಕೆ ಹಾಕಬೇಕು ಅಂತ ಇದ್ದಿದ್ದು, ಕೊನೆಗೆ ನಮ್ಮ ಚಿನ್ನೇಗೌಡರ ಮಗ ಮುರಳಿನ ಹಾಕಿ ಆ ಸಿನಿಮಾ ಮಾಡಬೇಕಾದಂಥ ಅನಿವಾರ್ಯ ಪರಿಸ್ಥಿತಿ ನಾವು ಒಳಗಾದವು. ಅವತ್ತಿಲ್ಲೇ ಇದ್ದಿದ್ದರೆ ನಮ್ಮ ಒಂದು ಬ್ಯಾನರ್ನಿಂದ ಆದಿತ್ಯ ಅವರು ಚಿತ್ರನಟರಾಗಿ ಇವತ್ತು ಪರಿಚಯ ಆಗಬೇಕಾಗಿತ್ತು. ಅದೊಂದು ನನಗೆ ಆ ಸಂದರ್ಭದಲ್ಲಿ ತೀರ್ಮಾನ ಮಾಡಿದ್ದು ನಾವು ಮಾಡಲಿಕ್ಕಾಗಲಿಲ್ಲ. ಅಂದರೆ ಇವತ್ತಿನ ಈ ಒಂದು ಸಂದರ್ಭದಲ್ಲಿ ನನಗೇನು ಆಹ್ವಾನ ನೀಡಿದ್ದೀರಿ, ಭಗವಂತ ನಿಮ್ಗೆ ಒಳ್ಳೇದು ಮಾಡಲಿ. ನಿಮ್ಮ ಕುಟುಂಬ ಚಿತ್ರರಂಗಕ್ಕೆ ಕಷ್ಟದ ದಿನಗಳಲ್ಲಿ ಈ ಒಂದು ಚಿತ್ರರಂಗದಲ್ಲಿ ಕನ್ನಡ ಭಾಷೆ ಮತ್ತು ಕನ್ನಡದ ಒಂದು ಶಕ್ತಿಯನ್ನು ತುಂಬತಕ್ಕಂಥ ನಿಟ್ಟಿನಲ್ಲಿ ನಿಮ್ಮ ಕುಟುಂಬ ಈ ನಾಡಿಗೆ ಕೊಟ್ಟಿರ್ತಕ್ಕಂಥ ಸೇವೆ ನಾವೆಲ್ಲ ನೆನಪಿಸ್ಕೋಬೇಕಾಗ್ತದೆ. ನೀವು ಮತ್ತೊಮ್ಮೆ ಭಗವಂತ ಇನ್ನೂ ಹೆಚ್ಚಿನ ಆರೋಗ್ಯ ಕೊಟ್ಟು ನಿಮ್ಮಿಂದ ಒಳ್ಳೆಯ ಒಂದು ಚಿತ್ರಗಳನ್ನೇ ನಿರ್ದೇಶಕರಾಗಿ ಕೆಲಸ ಮಾಡ್ತಕ್ಕಂಥ ದಿನಗಳು ಪ್ರಾರಂಭ ಆಗಲಿ, ಹೊಸ ಬೆಳಕು ನಿಮಗೆ ಆ ಭಗವಂತ ನೀಡಲಿ ಅಂತಕ್ಕಂಥ ಪ್ರಾರ್ಥನೆ ಸಲ್ಲಿಸಿ ನಿಮಗೆ.